ಭೂಮಿ ಬೇಕಾ ಹಂಗಾದ್ರೆ? ದರ್ಶನ್ ಅಭಿಮಾನಿಗಳ ಅಭಿ ಅಭಿಮಾನ ಅತಿರೇಕಕ್ಕೆ ಹೋಗಿದೆ. ಒಬ್ಬ ಅಭಿಮಾನಿ ತನ್ನ ಮಗನಿಗೆ ಕೈದಿ ವೇಷ ಹಾಕಿ ಫೋಟೋಶೂಟ್ ಮಾಡಿಸಿದ್ನಂತೆ. ವೆರಿ ಗುಡ್ ಫಾದರ್ ನೀನು,
ಯಾಕೆ ಸರ್ ಇದು ಏನು
ಯಾಕಂದ್ರೆ ನಿನ್ನ ಮಗ ಹಾಗೆ ಆಗಲಿ ಅಂತ ನಾನು ಆಶಿಸ್ತೀನಿ.
ನಿಮ್ಗೆ ಬಯಸಿದ್ದು ಅದೇ ಅಂತ ಕಾಣಿಸುತ್ತೆ.
ಹಾ, ಅಪ್ಪ ಬಯಸಿದ್ದದೇ ಅಲ್ವಾ, ಹಾಗೆ ಆಗಲಿ ನಿನ್ನ ಮಗ.
ಹೌದು, ಮಗನ ಕೈದಿ ಥರ ನೋಡು.
ಎಂದಾದ್ರೂ ಒಂದಿನ ನಾನು ಬದುಕಿದ್ರೆ ಅವನು ಹಾಗೆ ಆದ್ರೆ ಫೋಟೋ ಕಳ್ಸಪ್ಪ ನೋಡ್ತೀನಿ. ಯಾಕಂದ್ರೆ ಬೆಳೆಯುವ ಮೊಳಕೆಯಲ್ಲೇ ಗೊತ್ತಾಗೋಗ್ತಾ ಇದೆ ನಮಗೆ ಅಂತ ಅವತ್ತು ಅನ್ಕೋಬೋದು.
ಭವಿಷ್ಯ ಏನಿದೆ?
ಆ ಭವಿಷ್ಯ ಏನು ಅನ್ನೋದು. ನಾಚಿಕೆಟ್ಟ ತಂದೆಗಳು ತಾಯಿಗಳು
ಬರ್ರ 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 ಬರ್ರ.
ಇದೆ. ಆದ್ರೆ ಪಾಕಿಸ್ತಾನದವ್ರದ್ದು ಸಹಿಸ್ಕೊಳಕ್ಕಾಗಿಲ್ಲ. ಎಲ್ಲಿ ಸಹಿಸ್ಕೊಳಕ್ಕಾಗತ್ತೆ? ತಿಗಣೆಗಳವು ಒಂಥರ ಹೊಸ್ಕಾಗ್ತಿದ್ರೆ ಹಂಗಂಗೆ ಎದ್ ಬರ್ತವೆ ರಕ್ಕಿ, ಒಂಥರ ಭಿಕ್ಷುಕರು.
I am a beggar boy, I am a beggar boy.
ತಿನ್ನಕ್ಕೆ ಯೋಗ್ಯತೆ ಇದ್ದಿದ್ರು ಸರಿ. ಅವನು ಯಾವನ ಮಾಜಿ ಆಟಗಾರ ಅಂತೆ, ಎಷ್ಟಾಟ ಆಡದ್ನೋ ಅವನು, ಹಸನ್ ರಾಜ ಅಂತ. ಎಷ್ಟಾಟ ಆಡದ್ಯಪ್ಪ ನೀನು?
ಆಹಾ, ಏನೋ ಕಂದಲೇ.
ಹಾ, ಎಷ್ಟು ರನ್ ಹೊಡೆದಿದ್ಯಾ ನೀನು? ಒಬ್ಬ ಆಟಗಾರ, ನಿನ್ನಂಥವನನ್ನು ಇನ್ನೂ ಆ ಪಾಕಿಸ್ತಾನ ಎಂಬ ಭೂಮಿ ಹೊತ್ಕೊಂಡಿದೆಯಲ್ಲ, ಅದೇ ಆ ಭೂಮಿ ಮಾಡ್ತಿರೋ ಪಾಪ.
ಚೆನ್ನಾಗಿ ಹೇಳಿದ್ರಿ.
ಅವನು ಹೇಳ್ತಾನಂತೆ, ಜೋಕರ್ಗಳು ಆ ದೇಶದಲ್ಲಿ ಹೇಳ್ತೀನಿ, ಹಾ, ಬರೀ ಭಿಕ್ಷುಕರಲ್ಲ, ಜೋಕರ್ಗಳು.
ಹತ್ತು ಪೈಸೆ. ಹಾ, ಟೆನ್ ಪೈಸೆ.
ವಿಶ್ವಕಪ್ನಲ್ಲಿ ಭಾರತದ ಬೌಲರ್ಗಳಿಗೆ ಪ್ರತ್ಯೇಕವಾದ ಚೆಂಡನ್ನು ಕೊಡ್ತಿದಾರಂತೆ. ಹಾಗಾಗಿ ಇತರೆ ತಂಡದವ್ರಿಗಿಂತ ಭಾರತದ ಬೌಲರ್ಗಳು ಹೆಚ್ಚು ಸೀಮು ಮತ್ತೆ ಸ್ವಿಂಗ್ ಮಾಡ್ತಿದ್ದಾರಂತೆ. ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಎಂತ ದರಿದ್ರ ಫ್ಯಾಮಿಲಿಯಿಂದ ನಿಮ್ ಫ್ಯಾಮಿಲಿ.
ಹಾ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಏಯ್, ಅಲ್ಲಿ ಕಬಡ್ಡಿ ಐತದೆ.
ಅದಕ್ಕೆ ತನಿಖೆ ಬೇರೆ ಆಗ್ಬೇಕಲ್ಲಿ. ಅಯ್ಯೋ ಕೋತಿ, ಬಾಯಿ ಮುಚ್ಕೊಂಡು ನಿನ್ನ ದೇಶದಲ್ಲಿ ಅನ್ನ ಇದ್ರೆ ತಿನ್ನು, ಇಲ್ದ್ರೆ ಸಾಯಿ ಹೋಗಿ ರಸ್ತೆನಲ್ಲಿ.
ಓಟ್ ಬತ್ತೀಯಾ? ಟಾಟಾ.
ಮಾಡಬೇಕು. ಆ್ಯಕ್ಚುಲಿ ನನ್ನ ಪ್ರಕಾರದಲ್ಲಿ ನಿಧಾನಕ್ಕೆ ಗಂಡಸರಿಗೂ ಫ್ರೀ ಮಾಡಿಕೊಟ್ರು ಒಳ್ಳೇದೇ.
ಓಕೆ, ಪೂರ್ತಿ ಫ್ರೀ
ಈಗ ಅವ್ರೇನು ಪಾಪ ಮಾಡಿದಾರೆ ನಿಮಗೆ? ಅವ್ರೇನು ನಿಮ್ಗೆ ಓಟ್ ಹಾಕಲ್ವಾ? ಹಂಗಾರೆ ನಿಮ್ಮಿಂದ ಗಂಡಸರು ನಿಮ್ಗೆ ಓಟ್ ಹಾಕ್ಬಾರ್ದು ಹಂಗಾರೆ? ಹೆಣ್ಮಕ್ಳಿಗೆ ಮಾತ್ರ ಎರಡು ಸಾವಿರ, ಹೆಣ್ಮಕ್ಳಿಗೆ ಮಾತ್ರ ಬಸ್ ಫ್ರೀ. ಯಾಕಪ್ಪ ಗಂಡಸ್ರಿಗೆ ಯಾಕೆ? ನಿಮ್ಗೆ ಕರೆಂಟ್ ಕೊಟ್ಟಿದ್ದೀರಿ, ಕರೆಂಟ್ ಅವ್ರೊಬ್ಬರಿಗೆ ಬರುತ್ತಾ? ಹೆಣ್ಮಕ್ಳಿಗೂ ಇರುತ್ತೆ ಅಲ್ಲಿ. ಎಂಡ್ ಎಕ್ಸ್ಕ್ಲೂಸಿವ್ ಆಗಿ ಗಂಡು ಮಕ್ಳಿಗೆ ಏನಾದ್ರು ಕೊಡ್ರಿ.
ಈ ಕಡೆಗೆ ಅಬಕಾರಿಯಲ್ಲೂ ಟ್ಯಾಕ್ಸ್ ಹಾಕ್ತಾರೆ ಸರ್. ಆಮೇಲೆ
ಅಬಕಾರಿಗೆ ಹಾಕ್ತೀರಿ, ಗಂಡಸರು ಎಷ್ಟೊಂದು ಜನ ಕುಡಿತಾರೆ, ಎಷ್ಟು ಶಾಪ್ ಹಾಕ್ತಾರೆ ನಿಮ್ಗೆ ಹಾಕಿ, ಅದಕ್ಕೆ ಯಾರು ಅಳವ್ರು ಇಲ್ವಲ್ಲ.
ಡಿ ಗ್ಯಾಂಗ್ ಏನಿದು? ದಾವೂದ್ ಗ್ಯಾಂಗ್ ಟೈಪ್ ಏನಿದು ಡಿ ಗ್ಯಾಂಗ್ ಅಂದ್ರೆ?
Darshan sir.
ಹಾಗಿದ್ಯಾ?
D gang, D boss ಅಂತಾರಲ್ಲ, ಹಾಗಾಗಿ ಡಿ ಗ್ಯಾಂಗ್.
ಓ ಹಾಗಾದ್ರು.
ಏನ್ರಿ, ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ?
ಮಾಡಕ್ ಕೆಲ್ಸ ಇಲ್ಲ, ಶೆಡ್ಡಿಗ್ ಬಾ. ಮಾಡಕ್ ಕೆಲ್ಸ ಇಲ್ಲ, ಶೆಡ್ಗೆ ಹೋಗನ್ ಬಾ. ಹೋಗ್ಬಿಟ್ಟಿ ಕುಂಟೆ ಬಿಲ್ಲಿ ಆಡೋಣ ಬಾ. ಕುಂಟೆ ಬಿಲ್ಲಿ, ಕುಂಟೆ ಬಿಲ್ಲಿ.
ಶೆಡ್ಗ ನಡಿ ಹೋಗೋಣ.
ಇದ್ರ ಬಗ್ಗೆ ನಿಮ್ಗೆ ಎಳ್ಳಷ್ಟು ಗೊತ್ತಿಲ್ಲ.
ನನಗ ನನಗ ನನಗ.